ರಾಜ್ಯ ರಾಜಕೀಯದಲ್ಲಿ ಪೆನ್ಡ್ರೈವ್ ಪ್ರಕರಣ ಸಂಚಲನವನ್ನ ಮೂಡಿಸಿರುವಂಥದ್ದು. ಇದೇ ಹೊತ್ತಲ್ಲಿ ಮತ್ತೊಂದು ಆಡಿಯೋ ರಿಲೀಸ್ ಬ್ಲಾಸ್ಟ್ ಆಗ್ಬಿಟ್ಟಿದೆ. ಶಿವರಾಮೇಗೌಡ ಹಾಗೂ ದೇವರಾಜೇಗೌಡರದ್ದು ಅಂತ ಹೇಳಲಾಗ್ತಾ ಇರುವಂತಹ ಆಡಿಯೋದಲ್ಲಿ ಕರ್ಣ ಕಠೋರ ಮಾತುಗಳು ಸದ್ದು ಮಾಡ್ತಾ ಇದೆ. ಆಡಿಯೋ ಬಾಂಬ್ ಮಧ್ಯೆ ನಾಳೆ ರೇವಣ್ಣ ದೇವರಾಜೇಗೌಡ ಭವಿಷ್ಯನೂ ಕೂಡ ಕೋರ್ಟ್ನಲ್ಲಿ ನಿರ್ಧಾರ ಆಗಲಿದೆ. ಅದೆಲ್ಲದರ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ. ಪೆನ್ಡ್ರೈವ್ ಕೇಸ್ನಲ್ಲಿ ಮತ್ತೊಂದು ಆಡಿಯೋ ಬಾಂಬ್. ರಾಜ್ಯ ರಾಜಕೀಯದಲ್ಲಿ ತಲ್ಲಣ ಎಬ್ಬಿಸಿದ ಹೊಸ ಆಡಿಯೋ. ರಾಜ್ಯ ರಾಜಕೀಯದಲ್ಲಿ ಪೆನ್ಡ್ರೈವ್ ಪ್ರಕರಣ ಸದ್ದು ಮಾಡ್ತಾ ಇದೆ. ಎಸ್ಐಟಿಯಿಂದ ಬಂಧನ ಆಗೋ ಮೊದಲು ವಕೀಲ ದೇವರಾಜೇಗೌಡ ಪೆನ್ಡ್ರೈವ್ ಸೂತ್ರಧಾರ ಡಿಸಿಎಂ ಡಿಕೆ ಶಿವಕುಮಾರ್ ಅಂತ ಬಹಿರಂಗವಾಗಿ ಹೇಳಿದ್ರು. ಆಮೇಲೆ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಅಂಧರಾದ್ರು. ಮೊನ್ನೆ ಎಸ್ಐಟಿ ಕಸ್ಟಡಿಯಲ್ಲಿದ್ದಾಗಲೇ ಪೆನ್ಡ್ರೈವ್ ವಿಷಯದಲ್ಲಿ ಡಿಕೆ ಶಿವಕುಮಾರ್ ಮೇಲೆ ನೂರು ಕೋಟಿ ಬಾಂಬನ್ನ ಹಾಕಿದ್ರು. ಈಗ ಇನ್ನೊಂದು ಆಡಿಯೋ ಹೊರಬಿದ್ದಿದೆ. ಶಿವರಾಮೇಗೌಡ ಹಾಗೂ ದೇವರಾಜೇಗೌಡರದ್ದು ಎನ್ನಲಾದಂತ ಮೊಬೈಲ್ ಸಂಭಾಷಣೆಯಲ್ಲಿ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಬಗ್ಗೆ ಕೀಳು ಮಟ್ಟದಲ್ಲಿ ಮಾತನಾಡಿದ್ದಾರೆ. ಜೊತೆಗೆ ರಾಜಕೀಯವಾಗಿ ದೇವೇಗೌಡರ ಕುಟುಂಬವನ್ನೇ ಮುಗಿಸ್ಬೇಕು ಅನ್ನುವಂಥ ಸಾರಾಂಶನೂ ಕೂಡ ಆಡಿಯೋದಲ್ಲಿದೆ.
ಕುಮಾರಸ್ವಾಮಿನೇ ಬಿಟ್ಟಿರ್ಬೇಕು ಅಂತ ಹೇಳಿ. ಕುಮಾರ ಕುಮಾರಸ್ವಾಮಿಗೆ ಅವ್ರ ಮಗ ಮುಂದಕ್ಕೆ ಬರ್ಬೇಕು ಅಂತ ಆಸೆ ಇದೆ, ಇವ್ನ್ ಮುಂದಕ್ಕೆ ಬಂದ್ಬಿಟ್ಟಾನ ಅಂತ ಅದಕ್ಕೋಸ್ಕರ ಮಾಡಿದಾನೆ ಅಂತ ಹೇಳಿ. ದೇವೇಗೌಡ ದೇವೇಗೌಡ ಮಕ್ಕಳು
ಹಾ
ಓ ಏನ್ ಕಡಿಮೆ ಅಂತ ಇಟ್ಕೊಂಡ ಇನ್ನೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಲ್ಲ ದೇವೇಗೌಡ. ಕೇಳೋಣ ಕೇಳೋಣ, ಇಲ್ಲಿ ಒಂದ್ ನಿಮಿಷ ಕೇಳಿ. ಇನ್ನೇನೇನು ಇನ್ನೇನೇನು ವಿಡಿಯೋಗಳಿದೆ ನನಗೆ ಡಿ ಕೆ ಮಾತಾಡಿದ್ರು ಬೆಳಿಗ್ಗೆ.
ಹಾ ಹಾ ಹಾ
ನೀವ್ ಏನೇನಿದೆ ನಮಗ್ ಕೊಡಿ, ನೀವೇನ್ ತಲೆನೇ ಕೆಡಿಸ್ಕೋಬೇಡಿ. ಅವ್ರನ್ನ ಬಲಿ ಹಾಕಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ,
ಹಾ ಹಾ ಹಾ
ಅರ್ಥವಾಯ್ತಾ?
ಸರಿ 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 ಅಣ್ಣ.
ಏನ್ ಈಗ ನಿನ್ ನಿನ್ ನೀನೇನ್ ಪೆನ್ ಡ್ರೈವ್ ಅನ್ನ ನಾಕ್ ಮಾಡಿ ಹಾಸನದಲ್ಲಿ ಹಂಚಿಲ್ಲ, ಹಂಚ್ ಹಂಚಿದ್ರೆ ತಪ್ಪೇನಿದೆ ಹೇಳಿ? ಹೊಡಿದ್ರು ನಾವು
ಅಲ್ಲ, ರಾಂಗ್ ರೈಟ್ ಅನ್ನಕ್ಕಿಂತಲೂ ಅಣ್ಣ
ಏನು ಏನು ಅದೇನು ಏ ನೀವು ಲಾಯರ್ ಅಲ್ವಾ, ಅದೇನು ಅದೇನಂತ ಏನು ಆಗಲ್ಲ.
ಅಣ್ಣ ಇದು ಪನಿಷ್ಮೆಂಟ್ ಕಾನೂನು ಪ್ರಕಾರ ಪನಿಷ್ಮೆಂಟ್ ಅಲ್ಲ ಅಣ್ಣ. ಹೆಣ್ಮಕ್ಳು ಮಾನ ಮರ್ಯಾದೆ ಅಣ್ಣ, ಅವ್ರ ಶೀಲದ ಬಗ್ಗೆ ನಾವ್ ಯೋಚನೆ ಮಾಡ್ಬೇಕಲ್ಲ.
ಈಗ ಅದ್ರ ಬಗ್ಗೆ ಅದ್ರ ಬಗ್ಗೆ ನೀವ್ ಯಾಕೆ ಯೋಚನೆ ಮಾಡ್ತೀರಿ? ಅಮಿತ್ ಶಾ ಅಮಿತ್ ಶಾ ಚೆನ್ನಾಗಿ ಹೇಳೋಣಲ್ಲ,
ಹ್ಮ್ ಹಾ ಹಾ ಹಾ.
ಹೆಣ್ಣು ಮಕ್ಳಿಗೆ ಸುರಕ್ಷಿತ ತಾಣವಲ್ಲ ಕರ್ನಾಟಕ.
ಆಡಿಯೋದಲ್ಲಿರುವಂತಹ ಕೀಳು ಮಟ್ಟದ ಹೇಳಿಕೆಗಳು ನಿಜಾನ? ಆಡಿಯೋ ನಿಜವಾಗಿದ್ರೆ ಯಾಕೆ ಯಾರು ದೂರನ್ನ ಕೊಟ್ಟಿಲ್ಲ? ಸರ್ಕಾರ ಮೌನ ಯಾಕೆ? ವಿಪಕ್ಷಗಳು ಮೌನ ಆಗಿರೋದು ಯಾಕೆ? ರಾಜಕೀಯಕ್ಕಾಗಿ ಸರ್ಕಾರದ ಆಡಳಿತ ದುರುಪಯೋಗ ಆಗ್ತಾ ಇದೆಯಾ? ಹೆಣ್ಣಿನ ಮಾನಕ್ಕಿಂತ ರಾಜಕೀಯ ಹಿತಾಸಕ್ತಿ ಮುಖ್ಯ ಆಯ್ತಾ? ಪ್ರಜ್ಞಾವಂತ ನಾಗರಿಕರನ್ನ ಕಾಡ್ತಾ ಇರುವಂತ ಪ್ರಶ್ನೆಗಳಿವು. ಇದಕ್ಕೆ ಯಾವ ಉತ್ತರ ಸಿಗುತ್ತೋ ಗೊತ್ತಿಲ್ಲ. ಆದ್ರೆ ನಾನು ಏನು ಮಾತಾಡಿಲ್ಲ, ಹಲೋ ಅಂದಿದ್ದು ಬಿಟ್ರೆ ನನಗೂ ಪೆನ್ಡ್ರೈವ್ ಕೇಸ್ಗೂ ಸಂಬಂಧವಿಲ್ಲ. ದೇವರಾಜೇಗೌಡ ನನ್ನನ್ನ ಸಿಕ್ಕಿ ಹಾಕಿಸಿದ್ದಾನೆ ಅನ್ನೋದು ಶಿವರಾಮೇಗೌಡರ ಹೇಳಿಕೆ.
ಇವನು ಮೋಸ್ಟ್ ಕ್ರಿಮಿನಲ್ ಆಕ್ಟಿಟ್ಯೂಡ್ ಮ್ಯಾನ್. ಇನ್ನು ಮುಂದೆ ಇವನ್ ಜೊತೆ ವ್ಯವಹರಿಸ್ತಕ್ಕಂಥವ್ರು ಬಹಳ ಎಚ್ಚರದಿಂದ ವ್ಯವಹರಿಸಿ. ಸಾರ್ವಜನಿಕ ಜೀವನದಲ್ಲಿ ಇವನೊಬ್ಬ ಮನುಷ್ಯನಾಗಿರೋದಕ್ಕೆ ನಾಲಾಯಕ್. ನನಗೆ ಅವನು ಭೇಟಿ ಮಾಡಿದ್ ನೀವು ನಂಬ್ತಿರೋ ಇಲ್ವೋ, ಇಪ್ಪತ್ತಾರನೇ ತಾರೀಕು ಚುನಾವಣೆ ಆಗುತ್ತೆ.
ಇಪ್ಪತ್ತೊಂಬತ್ತನೇ ತಾರೀಕು ಅವನ್ನ ಭೇಟಿ ಮಾಡಿದ್ದು ನಾನು ಫೋನ್ನಲ್ಲಿ. ಇವನೊಬ್ಬ ಫ್ರಾಡ್ ಆಕ್ಚುಲಿ. ಇವನು ಎರಡು ವರ್ಷದಿಂದ ಇಷ್ಟೊಂದು ಹೋರಾಟ ಮಾಡ್ತಾವನಲ್ಲ ಅನ್ನೋದು ಕುತೂಹಲದ ಬಗ್ಗೆ ಇವನ ಜೊತೆ ಮಾತಾಡ್ತಾರಲ್ಲ ಹಾಕೊಂಡಿದ್ದೀವಿ.
ಆಡಿಯೋ ವೈರಲ್ ಆದ ಬೆನ್ನಲ್ಲೇ ಮಾಜಿ ಪ್ರಧಾನಿ ಜೆಡಿಎಸ್ನ ವರಿಷ್ಠ ಎಚ್ ಡಿ ದೇವೇಗೌಡರನ್ನ ಆರ್ ಅಶೋಕ್ ಭೇಟಿಯನ್ನ ಮಾಡಿದ್ರು. ಹುಟ್ಟುಹಬ್ಬದ ಶುಭಾಶಯ ಕೋರುವ ನೆಪದಲ್ಲಿ ಒಂದಷ್ಟು ರಾಜಕೀಯ ವಿದ್ಯಮಾನಗಳ ಚರ್ಚೆಯನ್ನ ಕೂಡ ಮಾಡಿದ್ರು. ಹೊರಗೆ ಬಂದ ಮೇಲೆ ದೇವರಾಜೇಗೌಡ ವಿಷಯವನ್ನು ಕೂಡ ಅಶೋಕ್ ಪ್ರಸ್ತಾಪವನ್ನ ಮಾಡಿದ್ರು.
ಆದರೆ ಈಗ ದೇವರಾಜೇಗೌಡ ಸ್ವತಃ ಹೇಳಿಕೆಯನ್ನು ಕೊಟ್ಬಿಟ್ಟಿದಾರಲ್ಲ, ನನಗೆ ದುಡ್ಡು ಆಫರ್ ಮಾಡಿದ್ರು, ಮತ್ತು ಅವರು ಒಂದು ಅವರ ಹತ್ರ ಇರುವಂಥ ದಾಖಲೆಗಳನ್ನು ಬಿಡುಗಡೆ ಮಾಡಿದಾರಲ್ಲ, ಡಿ ಕೆ ಶಿವಕುಮಾರ್ ಮಾತಾಡಿರೋದು ಇವೆಲ್ಲ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ನಾನು ದಾಖಲೆ ಬಿಡುಗಡೆ ಮಾಡಿದ್ರೆ ಸರ್ಕಾರನೇ ಬಿದ್ದೋಗ್ತೈತೆ ಅಂತ ಮಾತನ್ನು ಹೇಳಿದ್ದಾರೆ. ಅಂದರೆ ನಿಜ ಇಲ್ದಿದ್ದು ಇಷ್ಟೆಲ್ಲ ದಾಖಲೆಗಳನ್ನು ಅವ್ನು ಬಿಡುಗಡೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಿಜ ಇರೋದಕ್ಕೆ ಬಿಡುಗಡೆ ಮಾಡಿದ್ದಾನೆ, ಅದಕ್ಕೋಸ್ಕರನೇ ಅವನ್ನ ಹಿಡಿದು ಒಳಗಡೆ ಹಾಕಿರೋದು.
ಪೆನ್ಡ್ರೈವ್ ಹಂಚಿಕೆ ಪ್ರಕರಣದಲ್ಲಿ ವಕೀಲ ದೇವರಾಜೇಗೌಡರನ್ನ ನಿನ್ನೆ ಮತ್ತೆ ಎರಡು ದಿನ ಎಸ್ಐಟಿ ಕಸ್ಟಡಿಗೆ ನೀಡಿದೆ ಕೋರ್ಟ್. ನಾಳೆ ಸಂಜೆ ಐದು ಗಂಟೆಗೆ ಕೋರ್ಟ್ ಮುಂದೆ ಹಾಜರುಪಡಿಸಲಿಕ್ಕೆ ಹಾಸನದ ಐದನೇ ಅಧಿಕ ಸಿವಿಲ್ ನ್ಯಾಯಾಧೀಶರು ಆದೇಶವನ್ನ ನೀಡಿದ್ದಾರೆ. ದೇವರಾಜೇಗೌಡರನ್ನ ಎಸ್ಐಟಿ ಅಧಿಕಾರಿಗಳು ಕಸ್ಟಡಿಗೆ ಪಡೆದು ಬೆಂಗಳೂರಿಗೆ ಕರೆತಂದು ವಿಚಾರಣೆಯನ್ನ ಮಾಡ್ತಿದ್ದಾರೆ. Prajwal Revanna pen drive ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಪೊಲೀಸರ ಕೈಗೆ ಸಿಗದಂತೆ ತಲೆಮರೆಸಿಕೊಂಡಿರುವಂತಹ ಪ್ರಜ್ವಲ್ ಬಂಧನಕ್ಕೆ ನಿನ್ನೆ ಕೋರ್ಟ್ ವಾರೆಂಟ್ ಅನ್ನು ಕೊಟ್ಟಿದೆ. ಇದರ ಬೆನ್ನಲ್ಲೇ ಎಸ್ಐಟಿ ತನಿಖೆ ಚುರುಕುಗೊಳಿಸಿದ್ದು ಪ್ರಜ್ವಲ್ ರೇವಣ್ಣಗೆ ಆರ್ಥಿಕ ದಿಗ್ಬಂಧನ ಹಾಕಲಿಕ್ಕೆ ಸಜ್ಜಾಗಿದೆ. ಪ್ರಜ್ವಲ್ ರೇವಣ್ಣಗೆ ಸೇರಿದಂತ ನಾಲ್ಕು ಬ್ಯಾಂಕ್ ಖಾತೆಗಳು ಸೀಸ್ ಮಾಡೋಕೆ ರೆಡಿಯಾಗಿದೆ. ದೆಹಲಿಯಲ್ಲೂ ಕೂಡ ಇರುವಂತಹ ಬ್ಯಾಂಕ್ ಖಾತೆ ಮೇಲೂ ಕೂಡ ಕಣ್ಣಿಟ್ಟಿದ್ದು ಇದೇ ವಾರದಲ್ಲಿ ಎಲ್ಲ ಅಕೌಂಟ್ ಲಾಕ್ ಮಾಡಬಹುದು. ಇನ್ನು ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣನವರ ಜಾಮೀನು ಅರ್ಜಿ ನಾಳೆ ಅಂತ್ಯವಾಗಲಿದೆ. ಕೋರ್ಟ್ನಲ್ಲಿ ರೇವಣ್ಣಗೆ ಜಾಮೀನು ಅರ್ಜಿ ಭವಿಷ್ಯ ನಿರ್ಧಾರ ಆಗಲಿದೆ. Bureau report, news eighteen Kannada. ನೂರ ಮೂವತ್ತೈದು ಸೀಟುಗಳನ್ನ ಗೆದ್ದು ಬಹುಮತದ ಸರ್ಕಾರ ರಚಿಸಿದ ಸಿದ್ದರಾಮಯ್ಯ ಸರ್ಕಾರ ನಾಳೆ ಒಂದು ವರ್ಷವನ್ನ ಪೂರೈಸ್ತಾ ಇದೆ. ನೀತಿ ಸಂಹಿತೆ ಇರುವಂತ ಹಿನ್ನೆಲೆಯಲ್ಲಿ ಸಂಭ್ರಮ ಆಚರಿಸುವುದಕ್ಕೆ ಆಗ್ತಾ ಇಲ್ಲ. ಹಾಗಾಗಿನೇ ಸಾಧನೆಗಳ ಪಟ್ಟಿಯನ್ನ ವಿವರಿಸೋಕೆ ಸಿಎಂ ಮತ್ತು ಡಿಸಿಎಂ ಸಿದ್ಧವಾಗಿದ್ದಾರೆ. ಇನ್ನು ಒಂದ್ ಕಡೆ ಸರ್ಕಾರದ ವಿರುದ್ಧ ರಾಜ್ಯಪಾಲರಿಗೆ ದೂರನ್ನ ಕೊಡ್ಲಿಕ್ಕೆ ಬಿಜೆಪಿನೂ ಕೂಡ ಅಣಿ ಆಗ್ತಾ ಇದೆ. ಯಾಕೆ ದೂರನ್ನ ಕೊಡ್ತಾ ಇದೆ ಬಿಜೆಪಿ? ಕಾರಣ ಏನಂತ ತೋರಿಸ್ತೀವಿ ನೋಡಿ.
ಸಿದ್ದರಾಮಯ್ಯ ಎಂಬ ಹೆಸರಿನ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ನನ್ನ ಕರ್ತವ್ಯಗಳನ್ನು ಶ್ರದ್ಧಾಪೂರ್ವಕವಾಗಿ ಮತ್ತು ಅಂತಃಕರಣಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಡಿ ಕೆ ಶಿವಕುಮಾರ್ ಎಂಬ ಹೆಸರಿನಾದ ನಾನು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ನನ್ನ ಕರ್ತವ್ಯವನ್ನ ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಶ್ರೀ ಗಂಗಾಧರ ಅಜ್ಜನ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಯಾಗಿ ಡಿಕೆ ಶಿವಕುಮಾರ್ ಪ್ರಮಾಣ ವಚನ ಸ್ವೀಕರಿಸಿ ನಾಳೆಗೆ ಒಂದು ವರ್ಷ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ನಾಳೆಗೆ ಬರೋಬ್ಬರಿ ಮುನ್ನೂರ ಅರವತ್ತೈದು ದಿನಗಳನ್ನ ಪೂರೈಸುತ್ತಿದೆ. ಒಂದು ವರ್ಷದ ಸಂಭ್ರಮ ಆಚರಿಸೋಕೆ ಸರ್ಕಾರ ರೆಡಿ ಇಲ್ಲ. ಯಾಕಂದ್ರೆ ಲೋಕಸಭೆ ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿದೆ. ಹಾಗಾಗಿ ಹಾಗಂತ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಸುಮ್ಮನಾಗಿಲ್ಲ. ನಾಳೆ ಸುದ್ದಿಗೋಷ್ಠಿ ನಡೆಸಿ ಸರ್ಕಾರದ ಒಂದು ವರ್ಷದ ಸಾಧನೆಗಳ ಪಟ್ಟಿಯನ್ನ ರಾಜ್ಯದ ಜನರ ಮುಂದಿಡೋಕೆ ರೆಡಿಯಾಗಿದ್ದಾರೆ. ಜೊತೆಗೆ ರಾಜ್ಯ ಬಿಜೆಪಿ ಮತ್ತು ಮೋದಿ ಸರ್ಕಾರದ ಮೇಲೆ ವಾಗ್ದಾಳಿ ಮಾಡುವುದು ಗ್ಯಾರಂಟಿಯಾಗಿದೆ. ಬೆಂಗಳೂರು ರಾಮೇಶ್ವರಂ ಕೆಫೆಯಲ್ಲಿ ಆದ ಬಾಂಬ್ ಸ್ಫೋಟ, ವಿಧಾನಸೌಧದಲ್ಲೇ ಪಾಕಿಸ್ತಾನ ಪರ ಕಾಂಗ್ರೆಸ್ಸಿಗರ ಘೋಷಣೆಗಳು, ಬೆಂಗಳೂರಲ್ಲಿ ಭಕ್ತಿಗೀತೆ ಹಾಕಿದ ಮುಖೇಶ್ಗೆ ಮುಸ್ಲಿಮರು ಥಳಿಸಿದ್ದು, ನೇಹಾ ಹಿರೇಮಠ, ಅಂಜಲಿ ಅಂಬಿಗೇರ, ಮೀನಾ ಕೊಲೆ ಪ್ರಕರಣ, ಎಸ್ಎಸ್ಎಲ್ಸಿ ಪರೀಕ್ಷೆಗೆ grade marks, C E T out of syllabus, ಸರ್ಕಾರದ ಮಂತ್ರಿಗಳ ಮೇಲೆ ಭ್ರಷ್ಟಾಚಾರದ ಆರೋಪಗಳು, ಶಾಸಕರಿಗೆ ಅನುದಾನ ಕೊಟ್ಟಿಲ್ಲ ಅನ್ನೋ ಗಂಭೀರ ಆರೋಪಗಳು, ಎಸ್ಸಿ ಎಸ್ಟಿ ಅನುದಾನಕ್ಕೆ ಕತ್ತರಿ ಹಾಕಿ ಗ್ಯಾರಂಟಿಗಳಿಗೆ ಬಳಕೆ, ಪೆನ್ಡ್ರೈವ್ ಕೇಸ್ನಲ್ಲಿ ಕೆಲವು ಮಂತ್ರಿಗಳ ಕೈವಾಡ ಆರೋಪಗಳು, ಹಿಂದೂ ವಿರೋಧಿ ಸರ್ಕಾರ ಅನ್ನೋ ವಿಪಕ್ಷಗಳ ಆರೋಪಗಳು. ಸರ್ಕಾರಕ್ಕೆ ಈ ಹತ್ತು ವಿಚಾರಗಳು ರಾಜ್ಯದಲ್ಲಿ ತಲೆನೋವಾಗಿ ಪರಿಣಮಿಸಿತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದರ ಜೊತೆಗೆ ಸರ್ಕಾರದ ಒಳಜಗಳ ಬೇರೆ. ಪ್ರಮುಖವಾಗಿ ಅಧಿಕಾರಕ್ಕೆ ಬಂದಾಗಿಂದಲೂ ಮುಖ್ಯಮಂತ್ರಿ ಬದಲಾವಣೆ ಕೂಗು, ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಹೇಳಿಕೆಗಳು, ಮಂತ್ರಿಗಳಿಂದಲೇ ಶುರುವಾದ ದಲಿತ ಮುಖ್ಯಮಂತ್ರಿ ಕೂಗು, ಸ್ವಪಕ್ಷದ ಶಾಸಕರೇ ಸರ್ಕಾರದ ವಿರುದ್ಧ ತಿರುಗಿಬಿದ್ದಿದ್ದು, ಉತ್ತರ ಕರ್ನಾಟಕದ ಮಂತ್ರಿಗಳು ಶಾಸಕರ ಅಸಮಾಧಾನ. ಈ ಐದು ಪ್ರಮುಖ ವಿಚಾರಗಳು ಈಗಲೂ ಸರ್ಕಾರದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದನ್ನ ಸಾರಿ ಸಾರಿ ಹೇಳ್ತಿದೆ. ಸೊ ಒಂದು ವರ್ಷ ಸಿದ್ದರಾಮಯ್ಯ ಸರ್ಕಾರ ಏಳು ಬೀಳುಗಳ ಮಧ್ಯೆ ಯಶಸ್ವಿ ಆಡಳಿತ ಕೊಟ್ಟಿದೆ. ಮುಂದೆನೂ ಹೀಗೆ ಆಡಳಿತ ಕೊಡುತ್ತಾ ಅನ್ನೋದಕ್ಕೆ ಸದ್ಯಕ್ಕೆ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಸರ್ಕಾರದ ಒಂದು ವರ್ಷದ ಸಂಭ್ರಮಕ್ಕೆ ಬಿಜೆಪಿ ಅಡ್ಡಿ. ನಾಳೆ ರಾಜ್ಯಾದ್ಯಂತ ಹೋರಾಟಕ್ಕೆ ಬಿಜೆಪಿ ಕರೆ. ರಾಜ್ಯ ಸರ್ಕಾರ ವರ್ಷ ಪೂರೈಸಿದ ಸಂಭ್ರಮದಲ್ಲಿದೆ. ಆದರೆ ವಿರೋಧ ಪಕ್ಷ ಬಿಜೆಪಿ ರಾಜ್ಯ ಸರ್ಕಾರದ ವಿರುದ್ಧ ಚಾರ್ಜ್ ಶೀಟ್ ರೆಡಿ ಮಾಡಿದ್ದು ನಾಳೆ ರಾಜ್ಯಪಾಲರಿಗೆ ದೂರು ನೀಡಲು ಮುಂದಾಗಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಸರಣಿ ಕೊಲೆ, ಗಲಾಟೆ, ಅತ್ಯಾಚಾರ ಹೆಚ್ಚಾಗಿದೆ. ರೈತರಿಗೆ ಬರ ನೆರೆ ಪರಿಹಾರ ನೀಡದೆ ಮೋಸ, ಅನುದಾನಕ್ಕೆ ಕತ್ತರಿ, ಅಭಿವೃದ್ಧಿ ಕೆಲಸಗಳಾಗ್ತಿಲ್ಲ, ಗ್ಯಾರಂಟಿಗಾಗಿ ಬೊಕ್ಕಸ ಖಾಲಿ ಮಾಡಿ ಸಾಲ ಹೆಚ್ಚಳ. ಈ ಐದು ಪ್ರಮುಖ ವಿಷಯಗಳನ್ನ ಮುಂದಿಟ್ಕೊಂಡು ನಾಳೆ ರಾಜ್ಯ ಸರ್ಕಾರದ ಮೇಲೆ ಆರೋಪಗಳ ಪಟ್ಟಿಯ ಪುಸ್ತಕ ರಿಲೀಸ್ ಮಾಡೋದಕ್ಕೆ ಬಿಜೆಪಿ ಸಿದ್ಧತೆ ಮಾಡಿಕೊಂಡಿದೆ. ಜೊತೆಗೆ ಐದು ವಿಚಾರಗಳನ್ನ ಮುಂದಿಟ್ಕೊಂಡು ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸೋಕೂ ಸಿದ್ಧತೆ ಮಾಡಿಕೊಂಡಿದೆ.
ಸಿದ್ದರಾಮಯ್ಯ ಸರ್ಕಾರ ಮತ್ತು ವಿಪಕ್ಷಗಳ ಸಮರ ನಾಳೆ ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಆದರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದು ವರ್ಷ ಪೂರೈಸಿದ್ದು ಸಂತೋಷವನ್ನ ಇಮ್ಮಡಿಗೊಳಿಸಿದೆ. Bureau report, news eighteen Kannada.
Congress ಚುನಾವಣಾ ಪ್ರಣಾಳಿಕೆ ಬಗ್ಗೆ ಲೇವಡಿ ಮಾಡಿದ್ದಂತ ವ್ಯಕ್ತಿಯನ್ನ ಬೆಂಗಳೂರು ಪೊಲೀಸರು ಬಂಧಿಸಿದ್ದಾರೆ. ಗೋವಾ ಮೂಲದ ಪ್ರೊಫೆಸರ್ ಅರೆಸ್ಟ್ ಆಗಿದ್ದಾರೆ. ಆದ್ರೆ ಅರೆಸ್ಟ್ ಆಗುವಂತ ಮೊದಲು ಗೋವಾ ಪ್ರೊಫೆಸರ್ ಹಾಕಿದ್ದಂತ ಒಂದು ಪೋಸ್ಟ್ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ರಾಷ್ಟ್ರ ಮಟ್ಟದಲ್ಲಿ ವಾಕ್ಸಮರಕ್ಕೆ ನಾಂದಿ ಹಾಡಿದೆ. ಹಾಗಾದ್ರೆ ಪ್ರೊಫೆಸರ್ ಮಾಡಿದಂತ ಎಕ್ಸ್ ಪೋಸ್ಟ್ ಏನು ಅಂತ ನಿಮಗೆ ತೋರಿಸ್ತೀವಿ ನೋಡಿ. ಕಾಂಗ್ರೆಸ್ ಪ್ರಣಾಳಿಕೆ ಬಗ್ಗೆ ಸಿದ್ದರಾಮಯ್ಯ ಭಾವಚಿತ್ರ ಬಳಸಿ ಪೋಸ್ಟ್. ಗೋವಾ ಪ್ರೊಫೆಸರ್ ಬಂಧಿಸಿದ ಸಿಸಿಬಿ ಸೈಬರ್ ಕ್ರೈಂ ಪೊಲೀಸರು. ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಕುರಿತು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಂತ ವ್ಯಕ್ತಿಯನ್ನ ಸಿಸಿಬಿ ಸೈಬರ್ ಕ್ರೈಂ ಪೊಲೀಸರು ಬಂಧಿಸಿದ್ದಾರೆ. ಗೋವಾ ಮೂಲದ ಪ್ರೊಫೆಸರ್ ಬಿಕುಮ್ ಹತ್ರೆ ಬಂಧಿತ ವ್ಯಕ್ತಿ. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿನ ಮುಸ್ಲಿಂ ಮೀಸಲಾತಿ ಕುರಿತು ಏಪ್ರಿಲ್ ಇಪ್ಪತ್ತೆರಡರಂದು ಬಿಕುಮ್ ಹತ್ರೆ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಅನ್ನು ಮಾಡಿದ್ರು. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಉದರವಾದಿಗಳ ಮುಖದ ಮೇಲೆ ಎಸೆಯಿರಿ. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಮುಸ್ಲಿಮರನ್ನ ವಿಶೇಷವಾಗಿ ಉಲ್ಲೇಖಿಸಿಲ್ಲ. ಇದರಲ್ಲಿ ಎಸ್ಸಿ ಎಸ್ಟಿಯೂ ಕೂಡ ಸೇರಿದೆ. ಹೀಗಂತ ಸಿದ್ದರಾಮಯ್ಯ ಭಾಷಣ ಮಾಡುವ ಭಾವಚಿತ್ರವನ್ನ ಹಾಕಿ ಪೋಸ್ಟ್ ಅನ್ನ ಹಾಕಿದ್ರು. ಇದು ಕಾಂಗ್ರೆಸ್ನವರನ್ನ ಕೆರಳಿಸಿತ್ತು. ಅದರಲ್ಲೂ ಬೆಂಗಳೂರಿನ ಶ್ರೀರಾಮಪುರ ಕಾಂಗ್ರೆಸ್ ಕಾರ್ಯಕರ್ತ ಶರವಣನ್ ಬಿಕು ಮಹತ್ರೆ ಎಂಬುವರು ಸಾರ್ವಜನಿಕರಲ್ಲಿ ಹಿಂದೂ ಮುಸ್ಲಿಮರ ನಡುವೆ ದ್ವೇಷ ಉಂಟು ಮಾಡಿ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡಲಿಕ್ಕೆ ಯತ್ನವನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಕೆಟ್ಟ ಹೆಸರು ಬರುವ ರೀತಿಯಲ್ಲಿ ಪೋಸ್ಟ್ ಅನ್ನು ಹಾಕಿದ್ದಾರೆ ಅಂತ ದೂರನ್ನ ನೀಡಿದ್ರು. ದೂರಿನ ಮೇಲೆ ಪೋಸ್ಟ್ ಹಾಕಿದ್ದಂತ ಬಿಕ್ಕು ಮಹತ್ರೆಯನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ಈ ಪ್ರಕರಣ ರಾಜಕೀಯ ತಿರುವನ್ನ ಪಡ್ಕೊಂಡಿದೆ. ಕಾಂಗ್ರೆಸ್ ಸರ್ಕಾರ ನನ್ನನ್ನ ಬಂಧಿಸಿದೆ, ಸಹಾಯ ಮಾಡಿ. ಬಿಕ್ಕು ಮನವಿಗೆ ಬಿಜೆಪಿಯ ಘಟಾನುಘಟಿಗಳಿಂದ ನೆರವು. ಬಿಕ್ಕು ಮಹತ್ರೆ ಪೋಸ್ಟ್ನಲ್ಲಿ ನಾನು ಮೋದಿ ಕುಟುಂಬ ಅಂತ ಇದೆ, ಅದಕ್ಕೆ ನನ್ನ ಬಂಧಿಸಿದ್ದಾರೆ, ನನಗೆ ನ್ಯಾಯವನ್ನ ಕೊಡಿಸಿ ಅಂತ ಎಕ್ಸ್ನಲ್ಲಿ ಪೋಸ್ಟ್ನಲ್ಲೇ ಮನವಿಯನ್ನು ಮಾಡಿದ್ರು. ಇದಕ್ಕೆ ರಾಷ್ಟ್ರ ಬಿಜೆಪಿ ನಾಯಕರಿಂದ ಹಿಡಿದು ಕರ್ನಾಟಕ ಕಮಲ ಕಲಿಗಳು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಸಮರವನ್ನ ಸಾರಿದ್ದು ಎಲ್ಲ ನೆರವನ್ನ ನೀಡುವುದಾಗಿ ಪ್ರತಿಜ್ಞೆ ಮಾಡಿದ್ದಾರೆ. ರಾಜ್ಯದಲ್ಲಿ ನಡೀತಾ ಇರುವಂತಹ ನಿರಂತರ ಕೊಲೆಗಳು, ಹದಗೆಟ್ಟಿರುವ ಕಾನೂನು ಸುವ್ಯವಸ್ಥೆಯಿಂದ ನಾಗರಿಕರು ಈಗಾಗಲೇ ಜರ್ಜರಿತರಾಗಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಮುಗ್ಧ ನಾಗರಿಕರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ನಿಗ್ರಹಿಸಲಿಕ್ಕೆ ಕೈ ಹಾಕಿದೆ. ಕಾಂಗ್ರೆಸ್ ಸರ್ಕಾರ ಸರ್ವಾಧಿಕಾರವನ್ನ ಜಾರಿಗೊಳಿಸಲಿಕ್ಕೆ ಪ್ರಯತ್ನಿಸ್ತಾ ಇದೆ. ಇದು ಸಂಪೂರ್ಣವಾಗಿ ಖಂಡನೀಯ. ಬಿಜೆಪಿ ಕರ್ನಾಟಕ ಹೋರಾಟಕ್ಕೆ ಎಲ್ಲ ಬೆಂಬಲವನ್ನ ನೀಡ್ತೇವೆ ಅಂತ ವಿಜೇಂದ್ರ ಟ್ವೀಟ್ ಹಾಕಿದ್ದಾರೆ.
ಇದು ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಿಂದ ಅಧಿಕಾರ ದುರ್ಬಳಕೆ ಆಗಿದೆ. ನಾವು ನ್ಯಾಯಾಲಯದ ಒಳಗೆ ಮತ್ತು ಹೊರಗೆ ಈ ಬಗ್ಗೆ ಹೋರಾಟವನ್ನ ಮಾಡ್ತೇವೆ ಅಂತ ತೇಜಸ್ವಿ ಸೂರ್ಯ ಪೋಸ್ಟ್ ಹಾಕಿದ್ದಾರೆ. ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಟೀಕಿಸಿದ್ದಕ್ಕಾಗಿ ಬಂಧಿಸಿದ್ದನ್ನ ಖಂಡಿಸ್ತೀವಿ. ಇದು ವಾಕ್ ಸ್ವಾತಂತ್ರ್ಯದ ಮೇಲೆ ದಾಳಿ ಮಾಡಿದಂತೆ. ಪ್ರಜಾಪ್ರಭುತ್ವವನ್ನ ದುರ್ಬಲಗೊಳಿಸುವಂತ ಇಂಥವರ ವಿರುದ್ಧ ಹೋರಾಡ್ತೇವೆ ಅಂತ ಪಿಸಿ ಮೋಹನ್ ಆಶ್ವಾಸನೆ ಕೊಟ್ಟಿದ್ದಾರೆ. ಇನ್ನು ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಕೂಡ ಎಕ್ಸ್ನಲ್ಲಿ ಪೋಸ್ಟ್ ಅನ್ನು ಹಾಕಿ ತೇಜಸ್ವಿ ಸೂರ್ಯ ಜೊತೆ ಮಾತನಾಡಿದ್ದೀನಿ, ಭಯ ಬೇಡ ಅಂತ ಧೈರ್ಯವನ್ನ ತುಂಬಿದ್ದಾರೆ. ಸತ್ಯ ಹೇಳಿದ್ದಕ್ಕೆ ಕಾಂಗ್ರೆಸ್ ನನ್ನನ್ನ ಬೆದರಿಸಲಿಕ್ಕೆ ಬಯಸ್ತಾ ಇದೆ, ನಾನು ಯಾವುದೇ ಅನ್ಯಾಯದ ವಿರುದ್ಧ ಹೋರಾಡಲಿಕ್ಕೆ ಸಿದ್ಧನಿದ್ದೇನೆ ಅಂತ ಹಾಕಿದ್ದಾರೆ. ಇನ್ನು ಒಂದ್ ಕಡೆ ನನ್ನ ನೆರವಿಗೆ ಎಲ್ಲರೂ ಕೂಡ ಬನ್ನಿ ಅಂತಲೂ ಕೂಡ ಪೋಸ್ಟ್ ಹಾಕಿದ್ದಾರೆ. ಬೆಕು ಮಾತ್ರೆ ಈಗ ಈ ವಿಷಯ ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಸಂಘರ್ಷಕ್ಕೆ ನಾಂದಿ ಹಾಡಿದೆ. Bureau report, news eighteen Kannada. ರಾಜ್ಯದಲ್ಲಿ ಎಲ್ಲಾ ಕಡೆನೂ ಕೂಡ ಮಳೆರಾಯ ಕೃಪೆಯನ್ನ ತೋರಿಸ್ತಾ ಇದ್ದಾನೆ. ಬತ್ತಿ ಬರಿದಾದಂತ ಭೂಮಿ ಈಗ ತಣ್ಣಗಾಗ್ತಾ ಇದೆ. ಆದ್ರೆ ಆಡಳಿತ ನಡೆಸುವಂತವರು ಸರ್ಕಾರದ ಸಂಬಳ ತಿಂದು ಸುಮ್ಮನಿರುವಂತ ಅಧಿಕಾರಿಗಳಿಂದ ಮಳೆರಾಯನಿಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ. ಬ್ರ್ಯಾಂಡ್ ಬೆಂಗಳೂರು ಈಗ ಬ್ಯಾಡ್ ಬೆಂಗಳೂರು ಅನ್ನುವಂಥ ಅಪಖ್ಯಾತಿಗೆ ತುತ್ತಾಗ್ತಾ ಇದೆ. ಈ ಸ್ಟೋರಿ ನೋಡಿ ಎಲ್ಲ ನಿಮ್ಗೆ ಅರ್ಥ ಆಗುತ್ತೆ.
ಬ್ರ್ಯಾಂಡ್ ಬೆಂಗಳೂರು ಎಲ್ಲ ಅದನ್ನೆಲ್ಲ ಸಾರ್ಟ್ ಔಟ್ ಮಾಡ್ತೇವೆ. ಬ್ರ್ಯಾಂಡ್ ಬ್ಯಾಂಗ್ಳೂರ್ ಕರ್ನಾಟಕ ಒಂದು ಪುಸ್ತಕ ಮಾಡ್ತೇವೆ.
ಗ್ಯಾರಂಟಿ ಸರ್ಕಾರ ಬಂದ್ಮೇಲೆ ಬ್ರ್ಯಾಂಡ್ ಬೆಂಗಳೂರು ಬೆಟರ್ ಬೆಂಗಳೂರು ಆಗುತ್ತೆ ಅಂತೆಲ್ಲ ಹೇಳಿದ್ದೇ ಹೇಳಿದ್ದು. ಅದರಲ್ಲೂ ಡಿಸಿಎಂ ಡಿಕೆ ಶಿವಕುಮಾರ್ ನನ್ನ ಕನಸು ಬ್ರ್ಯಾಂಡ್ ಬೆಂಗಳೂರನ್ನ ಬೆಟರ್ ಬೆಂಗಳೂರು ಮಾಡೋದು ಅಂತ ಈಗ್ಲೂ ಹೇಳ್ತಾನೆ ಇರ್ತಾರೆ. ಆದ್ರೆ ಆಗಿದ್ದೇನು, ಆಗ್ತಿರೋದೇನು? ಬ್ರ್ಯಾಂಡ್ ಬೆಂಗಳೂರು ಅಲ್ಲ, ಇದು ಬ್ಯಾಡ್ ಬೆಂಗಳೂರು ಅನ್ನೋ ಥರ ಆಗೋಗಿದೆ. ಇದು ನಮ್ಮ ಬೆಂಗಳೂರು ಸ್ಥಿತಿ. ಕಳೆದ ರಾತ್ರಿ ಸುರಿದ ಮಳೆಗೆ ಯಲಹಂಕ ನಿವಾಸಿಗಳು ತತ್ತರಿಸಿ ಹೋಗಿದ್ದಾರೆ. ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಇದೇ ಗೋಳು, ಬಹುಮತದ ಕಾಂಗ್ರೆಸ್ ಸರ್ಕಾರ ಇದ್ದಾಗ್ಲೂ ಇದೇ ಗೋಳು. ಯಲಹಂಕದ ನಾರ್ತ್ ವುಡ್ ಅಪಾರ್ಟ್ಮೆಂಟ್ ಜಲಾವೃತವಾಗಿದ್ದು ಜನ ಪರದಾಡ್ತಿದ್ದಾರೆ.
ಲಾಸ್ಟ್ ಸಮ್ಮರ್ನಲ್ಲಿ ನೀರು ಇರಬಾರ್ದಲ್ವಾ, ಆವಾಗನೂ ಇಷ್ಟೇ ಹೈಟ್ ಇತ್ತು ನೀರು. ಸೀವೇಜ್ ಬಿಡ್ತಾ ಇದ್ದಾರಲ್ವಾ. ಮತ್ತೆ ಏನ ಏನಾದ್ರೂ ಮಾಡಿದ್ರೆ ಎಂಡ್ ಕಂಪ್ಲೀಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಮಾಡಬಾರ್ದು. ಈಗ ನೋಡಿದ್ರೆ ಅದೆಲ್ಲ ಅರ್ಧ ಬರ್ಧ ಕಂಪ್ಲೀಟ್ ಮಾಡಿ ಆ ನೀರೆಲ್ಲ ಹಿಂದಕ್ಕೆ ನಮ್ಗೆ ಈ ಕಡೆ ನುಗ್ತಾ ಇದೆ. ಕಮಿಷನರ್ ಹತ್ರ, ಜಾಯಿಂಟ್ ಕಮಿಷನರ್ ಹತ್ರ, ಎಲ್ಲರ ಹತ್ರ ಹೋಗಿದ್ವಿ. ಸರ್, ಮಳೆ ಬಂದ್ರೆ ಫುಲ್ ಎಲ್ಲ ನೀರು ಬರುತ್ತೆ, ಮನೆಗೆಲ್ಲ ಎಲ್ಲ ನುಗ್ಗುತ್ತೆ ಅಂದ್ರೆ ನಾವು ಆಕ್ಷನ್ ತಗೋತೀವಿ ಅಂದ್ರೆ ಆಕ್ಷನ್ ತಗೋಷ್ಟಕ್ಕೆ ನಮ್ದೆಲ್ಲನೂ ಬೀದಿ ಪಾಲಾಯ್ತು.
ಇವಾಗ ನಮಗ್ ಬೇಕು ಯಾವನಿಲ್ಲ. ಅದು ಡ್ರೈನ್ ಮಾಡ್ತೀವಿ ಅಂತೆಲ್ಲಾನು ಬಂದ್ರು ಬಂದ್ರು ವಾಪಸ್ ಯೂ ಟರ್ನ್ ಮಾಡ್ಕೊಂಡ್ ಬರ್ತೀವಿ, ತಿರ್ಗಿಸ್ಕೊಂಡು ರಿವರ್ಸ್ ಮಾಡ್ಕೊಂಡ್ ಬರ್ತೀವಿ ಅಂತ ಹೋದವರು ಇನ್ನ ಬಂದಿಲ್ಲ.
ಬಸವನಗುಡಿ, ಜಯನಗರ, ಜೆಪಿ ನಗರ ಸೇರಿದಂತೆ ಬೆಂಗಳೂರಿನ ಹಲವೆಡೆ ಮಳೆಯಾಗ್ತಿದೆ. ಚಿಕ್ಕಪೇಟೆಯಲ್ಲಿ ಸುರಿದ ಮಳೆಯಿಂದಾಗಿ ರಸ್ತೆ ಮೇಲೆಲ್ಲ ನೀರು ಹರಿದು ವಾಹನ ಸವಾರರು ಪರದಾಡಿದ್ರು. ಇದಕ್ಕೆ ಕಾರಣ ಅಧ್ವಾನ ಆಗಿರೋ ಒಳಚರಂಡಿ ವ್ಯವಸ್ಥೆ, ಕಿತ್ತೋದ ರಸ್ತೆಗಳು, ಕಸದ ರಾಶಿ. ಮಳೆಯಿಂದಾಗಿ ಬಿಲದಲ್ಲಿ ಅಡಗಿದ್ದ ಹಾವುಗಳು ಹೊರಬರ್ತಿವೆ. ಲಾಲ್ಬಾಗ್ ರಸ್ತೆಯಲ್ಲಿ ನಾಗರಹಾವು ಪ್ರತ್ಯಕ್ಷವಾಗಿದ್ದು ಕೆಲಕಾಲ ಆತಂಕದ ವಾತಾವರಣ ಸೃಷ್ಟಿಯಾಯಿತು. ಬಿಬಿಎಂಪಿಯಲ್ಲಿ ಅರಣ್ಯ ವಲಯ ಅಂತಾನೂ ಇದೆ, ಆದ್ರೆ ಬೆಂಗಳೂರಿನ ಜನರಿಗೆ ಇದರ ಬಗ್ಗೆ ಎಳ್ಳಷ್ಟು ಮಾಹಿತಿನೇ ಇಲ್ಲ. ಇದಿಷ್ಟು ಬ್ರ್ಯಾಂಡ್ ಬೆಂಗಳೂರಿನ ಅವ್ಯವಸ್ಥೆಯಾದ್ರೆ ಅತ್ತ ರಾಜ್ಯದ ಹಲವೆಡೆ ಮಳೆರಾಯ ಭಾರೀ ಅವಾಂತರ ಸೃಷ್ಟಿ ಮಾಡಿದ್ದಾನೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವರುಣ ಅಬ್ಬರಿಸುತ್ತಿದ್ದು ಕಳಸ ದೇವಸ್ಥಾನದ ಮೆಟ್ಟಿಲುಗಳಿಂದ ನೀರು ಧುಮ್ಮಿಕ್ಕುತ್ತಿದೆ. ಗ್ರಾಮೀಣ ಪ್ರದೇಶದಲ್ಲಿ ಕರೆಂಟ್ ಕಂಬಗಳು ನೆಲಕ್ಕುರುಳಿದ್ದು ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಚಿಕ್ಕಮಗಳೂರು ಆಲ್ದೂರು ಸಮೀಪದ ಕಸ್ಕೆ ಗ್ರಾಮದಲ್ಲಿ ಮರ ಉರುಳಿ ಬಿದ್ದಿದ್ದು ಮನೆ ಸಂಪೂರ್ಣ ಜಖಮ್ಮಾಗಿದೆ. ಸಂಜೀವಿನಿ ಶಾಲೆ ಕಾಂಪೌಂಡ್ ಕುಸಿದು ಬಿದ್ದಿದೆ. ಉದ್ದೇಬೋರನಹಳ್ಳಿಯಲ್ಲಿ ಮಳೆ ಸೃಷ್ಟಿಸಿದ ಅವಾಂತರ ಅಷ್ಟಿಷ್ಟಲ್ಲ. ಗೊಬ್ಬರದ ಗೋಡೌನ್ಗೆ ಮಳೆ ನೀರು ನುಗ್ಗಿ ಲಕ್ಷಾಂತರ ಮೌಲ್ಯದ ರಸಗೊಬ್ಬರ ನೀರು ಪಾಲಾಗಿದೆ. ಕಾಲುವೆಯಲ್ಲಿ ಕೊಚ್ಚಿ ಬಂದ ಮೀನು ಹಿಡಿಯಲು ಜನ ಮುಗಿಬಿದ್ರು. ಶಿವಮೊಗ್ಗದಲ್ಲೂ ಬಿಟ್ಟು ಬಿಡದೆ ಸುರಿದ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಗಡ್ಡೆಕಲ್ ದೇಗುಲದ ಸಮುದಾಯ ಭವನಕ್ಕೆ ಮಳೆ ನೀರು ನುಗ್ಗಿದ್ದು ಮದುವೆಗೆ ಬಂದವರು ಪರದಾಡಿದ್ರು. ಊಟದ ಹಾಲ್ ಕೆರೆಯಂತಾಗಿದ್ದು ನೀರು ಹೊರ ಹಾಕುವುದಕ್ಕೆ ಪರದಾಡಿದ್ದಾರೆ. ಕೊಪ್ಪಳ, ಬಾಗಲಕೋಟೆ, ರಾಮನಗರದಲ್ಲಿ ಸುರಿದ ಭಾರೀ ಮಳೆಗೆ ಜನ ರೋಸಿ ಹೋಗಿದ್ದಾರೆ. ಹಲವೆಡೆ ಅವಾಂತರಗಳಾಗಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ತುಮಕೂರು ಜಿಲ್ಲೆಯ ಕೊರಟಗೆರೆಯಲ್ಲಿ ಭಾರೀ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ. ರಸ್ತೆ ಕಾಮಗಾರಿ ಎಡವಟ್ಟಿನಿಂದ ಬೈರೇನಹಳ್ಳಿ ಗ್ರಾಮದ ಮನೆಗಳಿಗೆ ಚರಂಡಿ ನೀರು ನುಗ್ಗಿ ದವಸ ಧಾನ್ಯಗಳು ನೀರು ಪಾಲಾಗಿದೆ. ಮೈಸೂರು, ವಿಜಯನಗರ ಜಿಲ್ಲೆಯಲ್ಲಿ ಗುಡುಗು ಸಹಿತ ಮಳೆಯಾಗ್ತಿದೆ. ಹೊಸಪೇಟೆ ತಾಲೂಕಿನ ಗಾದಿಗನೂರು ಗ್ರಾಮದಲ್ಲಿ ಸಿಡಿಲು ಬಡಿದು ಎರಡು ಜಾನುವಾರು ಸಾವನ್ನಪ್ಪಿವೆ. ಮುಂಗಾರು ಮಳೆ ಶುರುವಿಗೂ ಮೊದಲೇ ಇಷ್ಟೆಲ್ಲ ಅವಾಂತರಗಳಾಗ್ತಿದೆ. ಈಗ ಸರ್ಕಾರ ಏನ್ ಮಾಡ್ತಿದೆ, ಮುಂದೇನ್ ಮಾಡುತ್ತೆ ಅನ್ನೋ ಪ್ರಶ್ನೆಗಳಿವೆ. ಯಾಕಂದ್ರೆ ಮಳೆ ಅನಾಹುತದಿಂದ ಸತ್ತವರಿಗೆ ಸರಿಯಾಗಿ ಪರಿಹಾರ ಸಿಗ್ತಿಲ್ಲ. ಮನೆ ಕಳ್ಕೊಂಡ್ರೆ ಸಣ್ಣ ಪರಿಹಾರ ಬಿಟ್ರೆ ಶಾಶ್ವತ ಪರಿಹಾರ ಸಿಗ್ತಿಲ್ಲ ಅನ್ನೋ ನೋವು ಜನರದ್ದು.
Bureau report, news eighteen Kannada.
ವಾರಣಾಸಿಯಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಜೂನ್ ಒಂದಕ್ಕೆ ಮತದಾನ ನಡೆಯಲಿರುವಂಥದ್ದು. ಮೂರನೇ ಸಲವೂ ಕೂಡ ಮೋದಿ ಎದುರಾಳಿಯಾಗಿ ಅಜಯ್ ರಾಯ್ ಸ್ಪರ್ಧೆಯನ್ನ ಮಾಡಿದ್ದಾರೆ. ಹಾಗಿದ್ರೆ ವಾರಣಾಸಿ ಜನ ಏನಂತಾರೆ, ಯಾರ ಪರ ಮತದಾರರ ಒಲವಿದೆ, ಈ ಬಗ್ಗೆ ನಿಮ್ಮ News eighteen Kannada ವಾರಣಾಸಿಯಿಂದಲೇ ಗ್ರೌಂಡ್ ರಿಪೋರ್ಟ್ ಅನ್ನ ರೆಡಿ ಮಾಡಿದೆ ನೋಡಿ.
ಪ್ರಧಾನಿ ಮೋದಿಯವರ ವಾರಣಾಸಿ ಲೋಕಸಭೆ ಕ್ಷೇತ್ರ ಉತ್ತರ ಪ್ರದೇಶದ ಪ್ರತಿಷ್ಠಿತ ಲೋಕಸಭೆ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಈ ಬಾರಿ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ವಾರಣಾಸಿಯಿಂದ ಕಣಕ್ಕಿಳಿದಿದ್ದಾರೆ.
ವಾರಣಾಸಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕ್ಷೇತ್ರ. ಮೂರನೇ ಬಾರಿ ದಾಖಲೆ ಬರೆಯಲು ವಾರಣಾಸಿ ಕ್ಷೇತ್ರದಿಂದಲೇ ಸ್ಪರ್ಧೆ ಮಾಡಿದ್ದಾರೆ ಮೋದಿ. ಮೇ ಹದಿಮೂರಕ್ಕೆ ಮೋದಿ ರೋಡ್ ಶೋವನ್ನ ನಡೆಸಿದ್ರು. ಆಮೇಲೆ ನಾಮಪತ್ರ ಸಲ್ಲಿಸಿ ಹೋದ್ರು. ಆದ್ರೆ ಮೋದಿಯವರು ಮತ ಕೇಳೋಕೆ ಪ್ರಚಾರಕ್ಕೆ ಬರೋದೇ ಬೇಡವಂತೆ. ಮೋದಿಯನ್ನೋ ಹೆಸರಿಗೆ ಮತ ಹಾಕ್ತಾರೆ ಅನ್ನೋದು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿರುವ ಕನ್ನಡಿಗರ ಮಾತು.
ಮತ್ತೆ ಕೇಳೋದನ್ನು ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಎಲ್ಲ ಜನ ಅದು ನೀವು ಇನ್ ಕೇಸ್ ಅದು ಥರ್ಟೀನ್ತ್ ಮೇಕ್ ಏನದು ರೋಡ್ ಶೋ ಆಯಿತು, ಇಷ್ಟು ಪಬ್ಲಿಕ್ ಇತ್ತು, ಅವ್ರಿಗೆ ಮತ ಕೇಳೋದನ್ನ ಅವಶ್ಯಕತೆನೇ ಇಲ್ಲ. ನಾಲ್ಕು ಲಕ್ಷ ಮುಂದೆ ಅದು ಅವರು ಗೆದ್ದು ಬರ್ಬೋದು. ಜಾತಿ ಸಮೀಕರಣ ಬೇರೆ ಅದ, ಯಾಕಂದ್ರೆ ಇದು ಲೋಕಲ್ ಇಲೆಕ್ಷನ್ ಇಲ್ಲ, ಯಾಕಂದ್ರೆ ಎಂ ಪಿ ಇಲೆಕ್ಷನ್ ಅದ. ಆಮೇಲೆ ಇಲ್ಲಿ ಜಾತಿ ಇಲೆಕ್ಷನ್ ಹೆಚ್ಚಾಗೋದಿಲ್ಲ.
ಮೋದಿಯನ್ನೋ ಹೆಸರಿಗೆ ಮತ ಹಾಕ್ತೀವಿ ಅಂತ ಜನ ಹೇಳೋದಕ್ಕೂ ಒಂದು ಕಾರಣವಿದೆ. ಅದೇ ವಾರಣಾಸಿ ಕ್ಷೇತ್ರದ ಅಭಿವೃದ್ಧಿ. ಒಂದು ಕಾಲದಲ್ಲಿ ವಾರಣಾಸಿಯಲ್ಲಿ ನಡ್ಕೊಂಡು ಹೋಗೋದಕ್ಕೂ ಭಯ ಬೀಳ್ತಿದ್ದ ಜಾಗದಲ್ಲಿ ಇವತ್ತು ಜನರು ಧೈರ್ಯವಾಗಿ ಮಧ್ಯರಾತ್ರಿಯೇ ಓಡಾಡ್ತಿದ್ದಾರೆ. ಅಷ್ಟು ಅಭಿವೃದ್ಧಿ ಆಗಿದೆ ಅನ್ನೋದು ಇಲ್ಲಿನ ಕನ್ನಡಿಗರ ಅಭಿಪ್ರಾಯ.
ಇವಾಗಿಂದ ನೋಡ್ತಕ್ಕಂತ ನೋಡಿದ್ರೆ ಇಲ್ಲಿ ಕಾಶಿನಲ್ಲಿ ಮೊದಲೆಲ್ಲ ಜನಗಳು ಮೊದಲಿಂದಾನೇ ಬರ್ತಿದ್ರು. ಆದರೆ ಆವಾಗೆಲ್ಲ ವ್ಯವಸ್ಥೆ ಅಷ್ಟು ಇರಲಿಲ್ಲ, ಸ್ವಲ್ಪ ಹೆದರಿಕೆನೂ ಇತ್ತು. ಎಲ್ಲ ದೂರಿಂದ ಬಂದ ಪ್ರಯಾಣಿಕರಿಗೆ ವ್ಯವಸ್ಥೆ ಎಲ್ಲ ಇರಲಿಲ್ಲ ಇಲ್ಲಿ ಅಷ್ಟು. ಮೊದಲಿಂದಾನೂ ಇತ್ತು, ಮಠ ಮಂದಿರ ಎಲ್ಲ ಇತ್ತು, ಆದರೂ ಸ್ವಲ್ಪ ಭಯ ಇದಿತ್ತು.
ವಾರಣಾಸಿಯಲ್ಲಿ ನರೇಂದ್ರ ಮೋದಿಯವರಿಗೆ ಎದುರಾಳಿಯಾಗಿರೋದು ಕಾಂಗ್ರೆಸ್ನ ನಾಯಕ, ಇಂಡಿಯಾ ಕೂಟದ ಏಕೈಕ ಅಭ್ಯರ್ಥಿ ಅಜಯ್ ರಾಯ್. ಪ್ರತಿ ಚುನಾವಣೆಯಲ್ಲೂ ಮೋದಿಯ ಮತ ಬ್ಯಾಂಕ್ ಹೆಚ್ಚಾಗ್ತಿದೆಯೇ ಹೊರತು ಕಡಿಮೆಯಾಗ್ತಿಲ್ಲ. ಇದಕ್ಕೆ ಕಾರಣ ವಾರಣಾಸಿಯಲ್ಲಿ ಜಾತಿಯನ್ನು ಮೀರಿ ಮೋದಿಯನ್ನು ಹೆಸರಿಗೆ ಮತ ಹಾಕ್ತಿರೋದು.
ಪ್ರಮುಖವಾಗಿ ಇಲ್ಲಿ ಭೂಮಿಹಾರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ವೈಶ್ಯರಿದ್ದಾರೆ, ಕುರ್ಮಿ ಸಮುದಾಯದವರಿದ್ದಾರೆ, ಯಾದವೇತರ ಒ ಬಿ ಸಿ ಸಮುದಾಯದವರಿದ್ದಾರೆ ಮತ್ತು ಪರಿಶಿಷ್ಟ ಮತಗಳು ಕೂಡ ಇದ್ದಾರೆ. ಹಾಗಂತ ಇಲ್ಲಿ ಪ್ರಮುಖವಾಗಿ ಬ್ರಾಹ್ಮಣ ಮತಗಳು ಸುಮಾರು ಮೂರು ಲಕ್ಷದಷ್ಟು ಇರ್ತಕ್ಕಂಥದ್ದು, ಭೂಮಿ ಭೂಮಿಹಾರ್ ಮತಗಳು ಸುಮಾರು ಒಂದೂವರೆ ಲಕ್ಷದಷ್ಟು ಇರ್ತಕ್ಕಂಥದ್ದು, ಈ ಸುಮಾರು ಎರಡು ಲಕ್ಷದಷ್ಟು ವೈಶ್ಯ ಮತಗಳು, ಹಾಗಂತ ಮುಸ್ಲಿಂ ಮತಗಳು ಕೂಡ ಸುಮಾರು ಮೂರು ಲಕ್ಷದಷ್ಟು ಇರ್ತಕ್ಕಂಥದ್ದು ಮತ್ತು ಯಾದವೇತರ ಒ ಬಿ ಸಿ ಮತದಾರರು ಸುಮಾರು ಮೂರು ಲಕ್ಷದಷ್ಟು ಇರ್ತಕ್ಕಂಥದ್ದು ಮತ್ತು ಪರಿಶಿಷ್ಟ ಮತದಾರರು ಕೂಡ ಒಂದು ಲಕ್ಷದಷ್ಟು ಇರುವಂಥದ್ದು ಮತ್ತು ಕುರ್ಮಿ ಮತದಾರರು ಕೂಡ ಎರಡು ಲಕ್ಷ ಮತದಾರರು ಇರುವಂಥದ್ದು.
ವಾರಣಾಸಿ ಕ್ಷೇತ್ರದಿಂದ news eighteen Kannada ground report ನೀಡ್ತಿದ್ದಾಗಲೇ ಉತ್ತರ ಪ್ರದೇಶದ ಸಚಿವರಾದ ರವೀಂದ್ರ ಜೈಸ್ವಾಲ್ ನ್ಯೂಸ್ ಏಟೀನ್ ಜೊತೆಗೆ ಮಾತನಾಡಿದ್ರು. ಈ ಬಾರಿ ಮೋದಿ ಹತ್ತು ಲಕ್ಷ ಮತಗಳ ಅಂತರದಿಂದ ಗೆದ್ದೇ ಗೆಲ್ತಾರೆ, ವಾರಣಾಸಿ ಸಂಪೂರ್ಣವಾಗಿ ಮೋದಿಮಯವಾಗಿದೆ ಅಂತ ಹೇಳಿದ್ರು.
माननीय मोदी जी राष्ट्रभक्त, सनातन परंपरा के अनुयायी, लगभग पैंतालीस हज़ार हजार करोड़ से इसकी विकास की गई और सनातन परंपरा के पहचान के कारण से काशी का विकास और पवित्र क्षेत्र को डेवलप किया गया। उसकी जो पहचान है, उसकी जो इमेज है कि माननीय मोदी जी ने तीसरी थर्ड टाइम काशी को पुनः अपना लोकसभा क्षेत्र बनाया। जो हमारे विपक्ष में बैठा व्यक्ति है, शुद्ध रूप से एक थाने का हिस्ट्री सीटर है और गैंगस्टर का, का मुलजिम है। हम सब इस बार काशी ने कहा है कि दस लाख के पार मोदी जाएंगे और दो लाख के अंदर कांग्रेस होगा।
ಲೋಕಸಭೆ ಚುನಾವಣೆಗಾಗಿ ಮೋದಿ ದೇಶ ಸುತ್ತಾ ಇದ್ದಾರೆ. ಆದ್ರೆ ವಾರಣಾಸಿ ಕ್ಷೇತ್ರಕ್ಕೆ ಬಂದಿದ್ದು ಒಂದೇ ಸಲ. ಮೋದಿ ಗೆಲ್ತಾರೆ ಅನ್ನೋದು ಇಲ್ಲಿನ ಬಹುತೇಕರ ಮಾತು. ಇದೇ ವಾರಣಾಸಿಯಲ್ಲಿ ಜೂನ್ ಒಂದಕ್ಕೆ ಅಂದ್ರೆ ಲೋಕಸಭೆ ಚುನಾವಣೆಯ ಕೊನೆ ಹಂತದಲ್ಲಿ ಮತದಾನ ನಡೆಯಲಿದೆ. ಈ ಬಾರಿ ಮೋದಿ ಗೆಲ್ತಾರೆ ಅನ್ನೋ ವಿಶ್ವಾಸ ಎಲ್ಲರದ್ದು. Chidanand Patel, news eighteen Kannada, Varanasi.